ಎಷ್ಟು ಮಂದಿ ಕಂಟೆಂಟ್ ಕ್ರಿಯೇಟರ್ಸ್ ಬಂದಾರ ಇವತ್ತ?
ಏನು ಒಂದು
ಒಂದು 15 ಜನ.
15 ಜನನ?
15 ಜನ ಬಂದ.
ಇವ್ರಿ ಎಲ್ಲಾರು ಪರಿಚಯ ಅದಾರ ನಿಮ್ಗೆ?
ಇದ್ರಾಗಿಲ್ಲ ನನಗೆ ಭಾಳ ಮಂದಿ ಅಂದ್ರೆ ಒಂದು ನಾಲ್ಕೈದು ಮಂದಿ ಪರಿಚಯ. ನೀವು ಒಟ್ಟು ಬಿಟ್ರ.
ಇಲ್ಲ, ಇಲ್ಲ, ತಪ್ಪಿ ನಾವು ಪರಿಚಯ ಆಗಿದೀವಿ, ನಾವು ಪರಿಚಯ ಹಾಕಿದಿಲ್ಲ.
ಜಮಖಂಡಿ ಬಂದ್ವಿ ಅಂತ ಆಗೈತಿ.
ಗೈಸ್, ಇನ್ನೊಬ್ರು ಅದಾರಿ. ಯಾವ ಅವ್ರ ಒಳಗದಾರಿ. Welcome to Prajwal Vlogs YouTube channel.
Hi, how are you?
ಆರಾಮನ, ನೀವನ?
Yeah, I am fine.
ಅಲ್ಲನ, ನಮ್ಮ ಜಮಖಂಡಿಗೆ ಬಂದ್ರೆ ನಾ ಹಿಂಗೆ ಮಾಡ್ದನ ನೀವು?
ಏನು ಬೈ ನಾನು
ಕೇಳಬೇಕನ ಇಲ್ಲನ, ಇರ್ಲಿ. ನಮ್ಮ ಜಮಖಂಡಿಗೆ ಬಂದರೇನ ಎಲ್ಲ ಓಕೆ. ಅಲ್ಲೆಲ್ಲ ರಾಮೇಶ್ವರಕ್ಕೆ ಹೋಗಿರಿ, ಅಲ್ಲೆಲ್ಲ ಬರೇ ಯವ್ವ ಅನ್ನೋದು ಹೋಗಿ ಬರೀ ಯಪ್ಪ ಅನ್ನೋ ಅಂದಾರ್ಲ, ಯಾಕ?
ಇಲ್ಲ, ಸ್ವಲ್ಪ ಹೊತ್ತು ಇದ್ರ ಒಂದ್ ಸೆಕೆಂಡ್ ಪ್ರಿಪೇರ್ ಆಗೋಣ ನಾನು.
ಏ, ಇಲ್ಲ ಇಲ್ಲ, ಮಾತಾಡೋದ.
ಜಮಖಂಡಿ ಇಬ್ಬರದೇವು.
ಹಾನ.
ತಿಳಿತಾ ಈಗ ಸಿಕ್ಕಿ.
ಹಾನ.
ಒಂದ ಕೋಲ್ಯಾಗ.
ಮೂರ್ ಮೂರ್ ಕ್ಯಾಮ್ರಾ ಅದಾವ, ಅದಕ್ ಮೂರ, ಇದಕ್ ಮೂರ, ಆರ್ ಕ್ಯಾಮ್ರಾ. ಅಲ್ಲಿ ನೋಡಿದಿಲ್ಲ, ಇದೇ ಗಾಡಿ ಹಚ್ಚಕ್ ಅಂತ ನಮ್ಮಲ್ಲಿ ಕ್ಯಾಮ್ರಾ ಅದಾವ್ರಿ ಅತ್ತ. ಗೈಸ್, ನಾವ್ ಅಲ್ಲಿ ಏನ್ ಕೇಳತ್ತೀವಿ ಗೊತ್ತೀರಿ? ಪಾರ್ಕಿಂಗ್ ಐತೆ ಅಂತ ಕೇಳ್ತೀವಿ, ಕ್ಯಾಮ್ರಾ ಅದಾವತ್ತ. ನೋನು ನಮ್ಮಲ್ಲಿ ಅದಾವಪ್ಪ ಕ್ಯಾಮ್ರಾ.
ಬೈ, ನಾ ಹೇಳ್ತೀನಿ ಗಾಯ್ಸ್, ಸ್ವಲ್ಪ ಟೆನ್ಷನ್ ಐತೆ ನಂದು, ಇನ್ನೂ ರೊಕ್ಕನ ಹಾಕಿಲ್ಲ ಯಾರು.
ಕ್ಯಾಮ್ರಾ ಅದಾವ. ನೀ ಜಮಖಂಡಿ ಮಂದಿಗೆ ಕ್ಷಮೆ ಕೇಳ್ಬೇಕಿಲ್ಲ, ತಿಳಿತಾ? ಇಲ್ಲ ಅಂದ್ರೆ ಮತ್ತೆ ಲಪಡ ಹಾಕತ್ ಮತ್ತೆ.
ಇದು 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 ಇವೆಲ್ಲ ಕ್ಲಿಪ್ಸ್ ಇಟ್ಕೊಂಡು ಹೆಂಗ್ ಮಾಡ್ತ ಗೊತ್ತೇನ? ಟೀಸರ್ ಫುಲ್ ಏನೋ ಜಗಳ ಅದಾರ.
ಹಾ ಹಾ ಜಗಳ ಅದಾವ.
ತಪ್ಪು ತಗೊಂತಾರ ಮಂದಿ.
ಸದ್ದ ಸದ್ದ ಅವ ಈಗ ಇಲ್ಲೇ ಒಬ್ಬ ಸಿಕ್ಕಾನ, ಬಡಿದಂದ್ರ ಬಡಿದ, ಅಷ್ಟೇ, ಮುಗೀತು.
ಅಷ್ಟ ಅಣ್ಣ.
ಎದಕ್ಕ ಜಮಖಂಡಿ ನಮ್ಮ ಪಟವರ್ಧನ್ ರಾಜಗೆ ಎದಕ್ಕ ಅಂದಿ?
ಇಲ್ಲ ಇಲ್ಲ, ಜಮಖಂಡಿ ಮಂದಿ ಏನನ್ಸತ್ತ ಏನ್ರ ಅಂತೆ? ಇಲ್ಲ, ನಿಮಗೆ ಕೇಳತ್ತಾರ, ಜಮಖಂಡಿ ಮಂದಿಗೆ ಏನ್ರ ಅಂತೆ ಇನ್ನೊಂದ್ಸತ?
ನೀವು ಬಾಜುಕ್ ಬೆಳಿಗ್ಗೆ ಇರ್ತೀರಿ ಮತ್ತೆ ನೆನಪಿರ್ಲಿ.
ನನ್ನ ತೊಗೊಂಡ್ ದೂರ ಆಡ್ತಾರ.
ನಿಮ್ಗೆ ಹಿಡ್ಯಾರ ನಾವು ಮತ್ತ.
ನೋಡ್ರಿ ಫ್ರೆಂಡ್ಸ್, ನಮಸ್ಕಾರ ದೇವ್ರ.
ಅಯ್ಯಪ್ಪ,
ಒಂದು
ರೂಮ್ ಬೆಡ್ ಹಂಗೈತಿ?
ಬೆಡ್ ಒಂದ್ ಸೆಕೆಂಡ್ ಫೋನ್ದಾಗ ಮಾತಾಡ್ತೀನಿ.
ಅಯ್ಯಪ್ಪ ಗೈಸ್, ದೊಡ್ಡ ಹವಾ ಐತ್ರಿ ಅಣ್ಣಂದು, ಅನ್ನ ಸಿಗಂಗಿಲ್ರಿ ಕೈಯಾಗೆಲ್ಲ.
ಪ್ಯೂನ್ ಒಳ ಬಿಡಾತಿದ್ದಿ ನೀವು ರಾಜಮಹಲ್ದಾಗ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕೇಳ್ಬ. ಪ್ಯೂನೊಂದು ಏನ್ ಬಾ?
ಬೈ, ಭಾಳ ಸಲ ಕೇಳಿದೆ ನಾವು, ಒಳ ಬಿಡ್ರಿ, ಒಳ ಬಿಡ್ರಿ ಅಂತ.
ಲಾಗಿನ್ करने के बाद वो आता है वो.
ಬಿಡ ಹೊಲ್ರು.
ಲಾಸ್ಟ್ನಾಗ ಏನಂದ ಬಾ, ಸುಮ್ಮ ಮುಕ್ಕಳಾಗ ತಿರುಗಿ ಬಿಡ್ತಾನೆ ಸುಮ್ಮ.
ಭಾಳ ಸಲ ಕೇಳಿದ್ ನಾವು.
लॉगिन करने के बाद
ಇನ್ಫ್ಲೂಯೆನ್ಸ್ ಯಾರು ಇರ್ತಾರೋ ಎಷ್ಟ ಒಳ ಬಿಡ್ತೀರಿ.
ಅಣ್ಣ, ಫಸ್ಟ್ ಕ್ಲಾಸ್ ಚಾ ಮಾಡಿಸಿದ್ವಿ ಅಲ್ಲಿ, ಹೆಂಗಿತ್ತು ಚಾ? ನಾನ ಮಾಡೀನಿ ಅಣ್ಣ ಅದನ್ನ, ಸೈಡ್ ಬಿಸ್ನೆಸ್ ನಂದು ಅದು ಬಾಗಲಕೋಟೆ.
ಸರಿ ಇದ್ದಿದ್ದು ದೋಸ್ತ, ಅದು ಮಾತ್ರ ಹೇಳಬೇಡ. ನಿಂದು ಚಾನು ಟೇಸ್ಟ್ ಸರಿ ಇಲ್ಲ, ನೀನು ಟೇಸ್ಟ್ ಸರಿ ಇಲ್ಲ.
ಏನು ಏನು ಯೂಟ್ಯೂಬ್ ಏನು ಬ್ಲಾಗಿಂಗ್ ಏನ್ ಮಾಡ್ಕೊಳತ್ತೀರಿ? ಅವ್ನು ಇವ್ರು ಹಿಡಿಯಾಕ, ನೀವು ನಾವು ಹಿಡಿಯಾಕ.
ಗೈಸ್, ಈಗ ಅಣ್ಣಾಗ ಬ್ರ್ಯಾಂಡೆಡ್ ಡ್ರೆಸ್ ಬೇಕಾಗ್ಯಾವು. ಸೊ ಅದನ್ನ ತರಾಕ ಬಾಗಲಕೋಟೆಗೆ ಎಲ್ಲರೇ ಶಾಪಿಂಗ್ ಹೊಂಟಿವ್ರಿ ಡ್ರೆಸ್ ತಗೊಳಕ.
V2 ಅಥವಾ ಟ್ರೆಂಡ್ಸ್ ಒಳಗೆ ಹೊಂಟಿವಿ. ಅಲ್ಲಿ ಏನು ಚಾಯ್ಸ್ ಆಕತಿ ನೋಡೋಣತ್ತ. Let's go.
Let's go.
ಬರ್ರಿ, ಕಮಾನ್.
ಅಣ್ಣ ನೋಡ್ರಿ ಇಲ್ಲಿ ಪಟ ಪಟ ಹೊಂಟಾನ ಅಣ್ಣ. ನಿದ್ದೆ ಬರತ್ತವನ, ನಿದ್ದೆ ಮಾಡಲ್ಲನ ಇವತ್ತು. ಯಾಕ?
ನೋಡ್ರಿ, ಇರ್ತಾವ, ನಾನು ನಿದ್ದೆ ಮಾಡೋಲ್ಲ.
ಯಾಕೋಣ?
ಇದಕ್ಕಂತಂದ್ರೆ ಆಕಿ ನಮ್ಮ ಬಾಬಿ ಅದ.
ಈಗೇನೈತಿ, ಪಟ ಪಟ ಹೋಗಿ ಡ್ರೆಸ್ ತಗೋಬೇಕ್ರಿ. ನಾಳೆ ಹಾಕೋಕ ಡ್ರೆಸ್ ತಂದಿಲ್ಲ. ನಾವೆಲ್ಲರೂ ಅರ್ಜೆಂಟಾಗಿ ಹಂಗ ಬಂದ್ಬಿಟ್ವಿ. ಅಣ್ಣ, ಅಣ್ಣ, ಅಣ್ಣ.
ಏ ಬೈ.
You.
ಅರ್ಬಿ ತರಕ್ ಹೊಂಟಿವಿ ಬಾ, ಪಟ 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 ಬಾ ಬೈ. ಏ ಬೈ, ನೀ ಟಾರ್ಚ್ ವಾಪಸ್ ಹಿಡಿತೀನಿ ನನಗೆ.
ಎಸ್, ಡ್ರೆಸ್ ತಗೋಬೇಕ್ರಿ ಇವತ್ತ. ಯಾಕಂದ್ರೆ ಡ್ರೆಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ರೀ ನಾಳೆ ಹಾಕೋಕ. ಸೊ ಅದ್ರ ಸಲುವಾಗಿ ಡ್ರೆಸ್ ತರಕ್ ಚಲೋ. ಅಣ್ಣ, CNG ಮಿಗಿನೂ ಇಲ್ಲನ್ರಿ ನಿಮ್ಮ ಕಾರ್?
ಇಲ್ಲ, ಇದು ಇದನ್ನೈತಿ, ಇದು ಕೆರೋಸಿ.
ಕೆರೋಸಿನ್, ಕೆರೋಸಿನ್ ಐತತಿ. ಇಲ್ಲೇನೋ ಚಿಕ್ಕ ಚಿಕ್ಕ ಬಿದ್ದಾವಲ್ಲ, ಏನೇನ ಇವ? ಡಿಜೆ ಹಿಡ್ದಿದ್ದೆ ನನ್ನ ಕ್ಯಾಮ್ರಾ.
ಅದ ಇದಾಗೈತೆ.
ಬೈ, ಅವನು ನಾ
ಬೈ, ಸಿಕ್ ಸಿಕ್ಕಂಗ್ ವಿಡಿಯೋ ಮಾಡಿದ್ರೆ ಏನಾಕೈತಿ?
ಸಿಕ್ ಸಿಕ್ಕಂಗ್ ವಿಡಿಯೋ ಮಾಡಿದ್ರೆ ಜನ ಎಲ್ಲ ರಿಪೋರ್ಟ್ ಹಾಕ್ಬಿಡ್ತಾರ.
ವೈರಲ್ ಆಗತ್ತೆ.
ಗೈಸ್, ನೀವು ಇದಕ್ಕರೆ ಸಕಪ್ರೈಸ್ ಮಾಡ್ಕೋಬೇಕೀಗ ಅಷ್ಟೇ.
ಬೈ, ಸಿಕ್ ಸಿಕ್ಕಂಗ್ ವಿಡಿಯೋ ಮಾಡಿದ್ರೆ ಏನಾಗುತ್ತೆ?
A few moments later.
V2 ಇಲ್ಲೇ ಡ್ರೆಸ್ ತಗೋದು. ಡ್ರೆಸ್ ತೊಗೊಂಡು ಚಲೋ, ಯಾಕಂದ್ರೆ ಟ್ರೆಂಡ್ಸ್ ಇನ್ನೂ ದೂರ ಐತಿ. ಇಲ್ಲಿ ಹಿಡ್ದ ಟ್ರೆಂಡ್ಸ್ ದೂರ ಐತಲ್ಲ?
ಹಾಂ, ಇಲ್ಲ ಇಲ್ಲ.
V2 ಐತೆನಾ ಇದ?
ಇಲ್ಲ, V2 ಹೋಗುಂ ಬಾಬು.
V2 ತಗೋಣ.
ಹಾಂ, V2 ಹೋಗುಂ ಬರ್ರಿ.
ಚಲೋ. ಹಾಂ, ಇವೊಂದು ಮೂರು ಸಿಕ್ಕಾವ, ಬಟ್ ಪ್ಯಾಂಟ.
ಪ್ಯಾಂಟ್ ನಡೀತದೆ ಬಿಡು ಬೈ, ಏನು?
ಬೈ, ಪ್ಯಾಂಟ್ ಚಡ್ಡಿ ಮೇಲೆ ನಡೀನಿ.
ಪ್ಯಾಂಟ್ ನಡೀತೈತಿ? ಚಡ್ಡಿ ಚಡ್ಡಿ ಚಲೋ ಚಲೋ ಚಡ್ಡಿ ಕೊಡಿಸ್ಕೊಡೋರ್ನ.
ಚಡ್ಡಿ ಮೇಲೆ ನಡೀನಿ.
ಬೈ, ಇದ ಸ್ವಚ್ಛ ತೊಳೆದು ಹಾಕೋ ರಾತ್ರಿ.
ರಾತ್ರಿ ಹರ್ಯಾಗ ಹರ್ಯಾಗ ಎದ್ದು ಯಾರು ಮಾತಾಡ್ಸಬಾರ್ದು ನಮ್ಮನ್ನ.
ಇಲ್ಲ ಬೈ, ಇದ ಸ್ವಚ್ಛ ತೊಳೆದು.
ಇಲ್ಲ, ಮುಂಜಾನೆ ಎದ್ದು ಯಾರು ಮಾತಾಡ್ಸಂಗಿಲ್ಲ. ಹುಡುಗರ ಜೊತೆ ಬಂದೀವಿ, ಇನ್ನ ಮುಗಿಯತ್ತು. ಹುಡುಗಿಯರ ಜೊತೆ ಬಂದ್ರೆ ಹೆಂಗ?
ಬಂದಿದ್ವಿ ಅಂದ್ರೆ ಯಪ್ಪೋ.
ಪ್ಯಾಂಟ್ ಹುಡ್ಕ್ಯಾಡಕ್ ಸಿಕ್ಕಾಪಟ್ಟೆ ತ್ರಾಸ ಆಗತ್ತೆ. ಪ್ಯಾಂಟ ಸಿಗತ್ತಿಲ್ಲ ನಮ್ಮ ಸೈಜ, ಮತ್ತು ಪ್ಯಾಂಟ್ ಸ್ಟಾಕ್ ಭಾಳ ಇಲ್ಲ, ಬಟ್ ಶರ್ಟ್. ಫುಲ್ ಐಫೋನ್ ಶೋಕಿ, ಐಫೋನ್ ಶೋಕಿ, ಐಫೋನ್ ತೋರ್ಸತ್ತ ನೋಡ. ಅಣ್ಣ, ಬಿಟ್ಟು ಬಿಟ್ಟು ತಿಂತೀಯಲ್ಲ ಅಣ್ಣ?
ಬರ್ರಿ ಬೈ, ತೋ ಬಾ ಬೈ.
ಏ, ನೀ ಒಬ್ಬ ತಿಂತೇನ, ನಾನು ಒಬ್ಬನ ಕರಿತೀವಿ. ಸಬ್ಸ್ಕ್ರೈಬರ್ಸ್ ಎಲ್ಲ ಯಾರು ಕರಿಯಾರ?
ತೋ ಬರ್ರಿ, ಎಲ್ಲಾರು ಬರ್ರಿ ಬೈ. ಮುಕ್ಕ ಮುಕ್ಕ ಇನ್ನಾಗ ಬಿಡ್ರಿ ಇದಕ್ಕೆ. ನಾ ತಿನ್ನೋದೇ ಇಲ್ಲ ಅವನು.
ಏನತ್ ಗೊತ್ತೇನೆ, ನಾ ತಿನ್ನೋದೇ ಇಲ್ರಿ ಅವನ ಅವನ ನೀವ ತ್ಯಾಕಿ ಮಕ್ಕಿ ಬಿದ್ದು ಬಿಡ್ರಿ ಅಂತ.
ಏ ತಗೋರ್, ನಾನು ತಗೋತೇನೆ.
ಅಣ್ಣ, ಎಷ್ಟ್ ಮಂದಿ ಕಣ್ಣು ಹಚ್ತಾರ ಗೊತ್ತೇನ ನಿನಗೇನು? ಏನ್ ಬೇಕಾದ ಹಚ್ಚ್ರಿ, ನಾವು ತಿಂತೀವಿ.
ಇದ್ರ ಅವ್ರ ಸಮ ವ್ಯೂವರ್ಸ್ ಸಂಬಂಧ ಇಟ್ಟು ಬಿಡ್ರಿ ಅದನ್ನ.
ವ್ಯೂವರ್ಸ್ ಸಲುವಾಗಿ ನೋಡಿ ನೋಡಿ ಹೋಗೋಣ.
ಗಟರ್ ನೋಡು, ಗಟರ್ ಕಡಿಸ್ಯಾರ ಎಲ್ಲರೂ.
ಏನಾತು?
ಗಟರ್ ಐತೋ, ನಮ್ಮ ದೋಸ್ತನ ಮಕ್ಕಳು ಐತೋ, ನೋಡ್ರಿ.
ಗಟ್ರ ಐತೋ, ನಮ್ಮ ದೋಸ್ತನ ಮುಕ್ಕಳು ಐತೆ ಅವತ್ತ. ಸ್ವಾದಿಷ್ಟವಾದ ಪಾನಿಪುರಿ ತಿಂದಿವಿ, ಹೆಂಗಿತ್ತ?
ಮಸ್ತ್ ಐತಿ ಬೈ, ಏಕ್ ನಂಬರ್ ಐತಿ.
ಸೂಪರ್, ಕಚೋರಿ ಮಾತ್ರ ಸೂಪರ್.
ಸೂಪರ್, ಬೆಸ್ಟ್ ಐತ್ರಿ. ಅಣ್ಣನ ಅಂಗಡಿ ನೋಡ್ರಿ, ಇಲ್ಲಿ V2 ಐತಿ ಬಾಗಲಕೋಟೆ ಒಳಗ, ಇಲ್ಲಿ ಮುಂದೆ ಐತಿ ಅಷ್ಟೇ.
Free promotion.
Piece ಇದಕ್ಕೆ ಸಜ್ಜ ಈಗ.
ರ್ಯಾಪ್ ಸಾಂಗ್ ಪ್ರಿಪರೇಷನ್ ಸ್ಟಾರ್ಟ್ ಐತೆ ಬಿಡ.
ಹಾ ಹಾ.
Life in shot bro, life in shot.
ಹಾ.
Prajwal bro and Prajwal bro, ನಾವು ಬಾಯಿ.
ಏನ್ ಸಾಂಗ್ ಅಣ್ಣ?
ಇಲ್ಲ ಬ್ರೋ, ನೋ ಬ್ರೋ.
ನಡುವ ಮೇಮಿ ಯವ್ವೋ.
ಏ ಇದು ಕರ್ಮ್ಯಾ ಅದ ಇದನ್ನ ಮಾಡ್ತೀವಿ, ಕ್ರಿಯೇಟ್ ಮಾಡ್ತೀವಿ ನೋಡಿ, ಈಗ ಕ್ರಿಯೇಟ್ ಮಾಡ್ಕೊಂಡು ಡೈರೆಕ್ಟ್
ಇದು ಕ್ರಿಯೇಟ್ ಮಾಡಿ ಮಸ್ತ್ ಆಗೈತೆ ಖರೆ.
ಇದನ್ನ ಇನ್ನ ಇನ್ಸ್ಪಿರೇಷನ್ ಬಿಲ್ಡ್ ಮಾಡ್ಬೇಕು ಇದನ್ನ.
ಬರ್ತೀವಿ ನಾವು.
ಇದಕ್ಕೆ ಮ್ಯೂಸಿಕ್ ಎಲ್ಲ ಐತ್ಲ, ಅಣ್ಣನ ಕಡೆ ಮಾಡಿಸ್ಬೇಕು.
ಕರ್ಣ ಬೈ ಕ್ರಿಯೇಟ್ ಆಗೈತದ ಮಾಡೋಣ ಬೈ ಇದನ್ನ ಬಾ.
ಏ ಅಣ್ಣ.
ಯಾವ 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 ಯಾವ.
ಯವ್ವೋ, ನಾವು ನಡ್ಯಾಕೈತೇವ್ ನಾರ್ಮಲ್ ಆಗಿ ಹೆಂಗ್ ನಡಿತೀವಿ ಈ ತರ ನಡಿತೀವಪ್ಪ. ಆದ್ರೆ ಯವ್ವಣ ಜಿಮ್ ರೀ, ಜಿಮ್ ಹಿಂಗ.
ಅವ್ ಹಿಂಗ್ ನಡೀತಾನ. ಒಂದಲ್ಲ ಎರಡಲ್ಲ, ಟೋಟಲ್ 12 ಆಗುತ್ತೆ ತಾನೆ ಡೈಲಿ.
12 ಯಾಕಲ್ಲ ಅಣ್ಣ, 20 20 20 20 ಅಂತನ.
ಅದಾನ ಮತ್ತೆ ಕೈ ಹಂಗ್ ಬರ್ತದ. 12. ಹೌದಾ?
20 20.
ಹಾ.
ನಾಚಿಕೆ ಬರೋದು ನನಗೆ.
ಏ ಯಪ್ಪೋ, ಏನ್ ಕ್ಯಾಮ್ರಾ, ಎಷ್ಟು ಮಂದಿ ಕ್ಯಾಮ್ರಾ ಹಿಡದಾರ ನೋಡಿ. ಹಾ,
ಹಾ, ರೆಡಿ.
ಕ್ರೇಜಿ. ಏ ಅಣ್ಣ, ಒಮ್ಮೆ ಜೋರ್ಲೆ ಲಾಸ್ಟ್.
Start 3, 2, 1, start ಹಾ, ಓಕೆ.
Crazy crazy bro, crazy crazy.
ಯಾವ
ವಾಯ್ಸ್ ಓವರ್ ಬರೋ ಟೈಮ್ ಫೋನ್ ಹಿಂಗ್ ಹಿಡಿದಿರ್ಬೋದು.
ಹಾ.
ಹಂಗೆ ಇಡು.
ಬೈ, ಒಂದ್ ಪ್ರಮೋಷನ್ 4 ತಾಸು ಟೈಮ್ ತಗೋತಾನ. ಮಿನಿಮಮ್ 4 ತಾಸು ಟೈಮ್ ತಗೋತಾನ ಒಂದು ಪ್ರಮೋಷನ್ ಎಡಿಟ್
Start, start, start.
ಏ, ಜೋರ್ಸಿ ಜೋರ್ಸಿ ಅಲ್ಲ.
ಆಗ್ಬೇಕಂದ್ರ.
ಪ್ರಮೋಷನ್ದಾಗ ಆಫರ್ ಸೇಲ್ ಮುಗಿದಿರ್ತದ.
ಏ ನಗ್ಬೇಡ್ರಿ. ಏ ಯಾರು ನಗ್ಬೇಡ್ರ. Okay, start.
ಯೋ, ಏನ್ ತಲೆ ತಿನ್ನಾಕತ್ತೀರಿ ಮಾರಿ ಎಲ್ಲಾರು.
ಇನ್ನ ಬೇಲಿಲ್ ಪಾಡ ಬರೋಣ.
ನಾವು ಬಿಡ್ತಾನಪ್ಪ ಎಲ್ಲಾರು ಒಮ್ಮೆ.
ಅಲ್ವಾ ಸಾಹಿರ್ ಬೈ? ಏ ಸಾಹಿರ್ ಬೈ, ಏನೋ ಮಾರಾಯ ರಾಮರಾಡ್ ಹಿಡಿಸ್ಬಿಟ್ರಲ್ಲ, ಅದನ್ನ ತಗೋಬೇಕು.
ಅದ ಆ ಮಾತು ಬೇಕ.
ಬಂದ್ ಮಾಡ್ಬೈ ಅದು, ಒಂದ್ 2 ನಿಮಿಷ ಬಂದ್ ಮಾಡ್ಬೈ.
ಕಾಪಿರೈಟ್ ಬರ್ತಾರೆ ಬಸ್ ಯೂಟ್ಯೂಬ್.
ಯಾಕೋ ಬೈ, ಬಂದ್ ಮಾಡ್ರ ಅದನ್ನ.
ಏ ತಡಿ, ಅಷ್ಟು ಕಟ್ ಮಾಡ.
ಹಾ.
ಏ ಹೇಳು ಮರ, ಇಟ್ ಕೇಳತ್ತಿದ್ದೆ.
ಯೋ, ಹೀತ್ ಎಬ್ಸಿ ಬಿಟ್ರ ನೋಡ್ರಿ ಇಲ್ಲಿ ಎಲ್ಲಾರು.
ಸಿಡಿಸ್ಬಿಟ್ಟಾರ.
ಜೋರ್ಸಿ ಅನ್ಬೇಕು ನೀವು.
ಇಲ್ಲ,
ಯಾವ ಟೆರಸ್ಗೆ ತಗಂಗ
ಟೆರಸ್ಗೆ.
ಬ್ಯಾಲೆನ್ಸ್ ಹಾಕಿ ಚೀರಾತಿತ್ತು.
ಚೀಲ.
ಅವಾಗ ಬಂದಿತ್ತು ಅವ್ನ್ ಜೋಶ್.
ಲಾಂಗ್ ಲಾಂಗ್ ಹೇಳೋದು ಸ್ಕಿಪ್ ಮಾಡ್ತಾರೆ.
ಆ.
ಏನ್ ಟ್ಯಾಲೆಂಟ್ ತೋರಿಸ್ಬಿಡ.
ಏನೂ ಟ್ಯಾಲೆಂಟ್ ಇಲ್ಲ.
ಯಾ ಬೈ, ಯಾ ಬೈ, ಚೆಕ್ ಈಗ.
ಡ್ಯಾನ್ಸ್ ಮಾಡ್ರಿ. ಡ್ಯಾನ್ಸ್ ಮಾಡ್ರಿ. ಹೌದಣ್ಣ, ನಾವೇ ಕೊಡೋದು ಏನನ್ನ
ಹಾ ಹಾ, ಏನಿಲ್ಲ, ಟ್ಯಾಲೆಂಟ್ ಹೇಳಂಗಿಲ್ಲ. ನೀವೇ ಏನು ಹೇಳೋದು, ಅವ್ರು ಮಾಡೋದು.
ಡ್ಯಾನ್ಸ್.
ಏ, ಎಲ್ಲರಿಗೂ ಈಗ ಡ್ಯಾನ್ಸ್ ಅನ್ನೋ
ಡ್ಯಾನ್ಸ್ ಯಾರಿಗೂ ಬರಂಗಿಲ್ಲ, ಹಾಡಕ್ಕೂ ಬರಲ್ಲ ಯಾರಿಗೂ.
ಮೂಕ ನಾಟಕ ಮಾಡೋಣ. ಮೂಕ ಎಕ್ಸ್ಪ್ರೆಷನ್ ಇರ್ಬೇಕು. ಅದ್ರೊಳಗೆ ನಮ್ಗೆ ಅರ್ಥ ಆಗ್ಬೇಕು, ನೀವು
One word, ಯಾವ್ದಾದ್ರು ಒಂದು ಗೆಸ್
ವರ್ಡ್ ಸಿಚುವೇಶನ್.
ಹಾ.
ನಾವು ಗೆಸ್ ಮಾಡ್ತೀವಿ.
ಮುಗ್ದ ಬಿಡ್ತ.
ಬೈ, ಹೋಗ್ಕೊಂಬಿಡು, ಮುಗದ ಬರ್ತ.
ಎಲ್ಲ ಮಾಡ್ತಾರೆ.
ಮಾತಾಡಬಾರ್ದು.
ನೀವು ಮಾತಾಡಬಾರ್ದು.
ಏ ಬೈ, ಮೂಕುರ್ದು ಹೋಗ್ಕೊಂಬಿಟ್ರೆ ಮುಗೀತು.
ಒಂದ್ ಸಿಚುವೇಶನ್ ಸಿಸ್ಟಮ್ ಇರ್ಬೇಕು, ವರ್ಡ್ ಇರಬಾರ್ದು, ವರ್ಡ್ ಇರಬಾರ್ದು.
ಒಂದ್ ಪಿಕ್ಚರ್ದಾಗ ಒಂದು ಸಿಚುವೇಶನ್.
ನೀವು ಹೇಳ್ಬಾರ್ದು.
Start, 1 2 3, 1 2 3 start.
ಯಾವ ಪಿಕ್ಚರ್ ಅಂತ ಹೇಳ್ಬೇಕು?
ಪಿಕ್ಚರ್ದಾಗಿಂದ ಒಂದು ಸಿಚುವೇಶನ್ ಹೇಳ್ತೀನಿ ನಾನು.
ಹಾ.
ಇದು.
ಏ ಬೈ, ಇದೆಲ್ಲ ಗೊತ್ತೈತೆ ಬೈ.
ಅನಾಥರ ಪಿಕ್ಚರ್.
ಸಿನಿಮಾ, yes, right.
ಏ ಇಲ್ಲ ಇಲ್ಲ, ಅನಾಥರ ಪಿಕ್ಚರ್.
ಏ, ಸುಮ್ ಕೊಡು.
ಅಣ್ಣ, ನೀವು ಸಾಮಾನ್ಯ ಅಲ್ಲ, ಮುಂಬೈದಾಗ ನಿಮ್ದು ಇನ್ನೊಂದು ಹೆಸರು.
ಇಲ್ಲ ಇದ್ರೆ
ಬೇರೆ ಹೆಸರು ಅದ.
ಅಷ್ಟೇ ಸಾಕಪ್ಪ.
ಹಾ ಬೈ, ನೆಕ್ಸ್ಟ್ ನಂಬರ್, ನೆಕ್ಸ್ಟ್ ನಂಬರ್.
ಅದು ಅಷ್ಟೊಂದು ಬರೋಟ್ರೊಳಗೆ ಸ್ವಲ್ಪ ಟೈಮ್ ಹಿಡಿತದೆ.
Select a number between 1 to 15 except 7.
ಅಂದ್ರೆ ಏಳು ಬಿಟ್ಟು ಹೇಳಿ.
ಒಂದು ನಂಬರ್.
ಏ ಬೈ, ನಾ ಕಾನ್ಸೆಪ್ಟ್ ಕೊಡ್ತಾನ ಭಯಾಗ, ನಾ ಕಾನ್ಸೆಪ್ಟ್ ಕೊಡ್ತೀನಿ, ಎಂಟು ನಂಬರ್ ಬಾ ಬೈ.
ಒಂದು ನಂಬರ್.
ಬೈ ಅಂತೀಯಲ್ಲ.
ಸ್ಟಾರ್ಟ್.
ಫೀಲಿಂಗ್ ಇಲ್ಲ, ಹೊರಗೆ.
ಬಾರೋ ಬೈ.
ಬಾ ಬಾ ಬಾ.
ಈ ಮಂದಿ ಬಂದ್ರೆ ನೋಡು, ವಾಪಸ್ ಹೋಗ್ತೀನಿ.
ಯಾಕಂದ್ರ ಅಟ್ಟ ನಾಸ್ತ ನಾವು.
ಏ ಬಾ ಬೈ.
ಇಲ್ಲ, ಮದ್ವೆ ಗಂಡ ಅವ್ರ ಕನ್ಫ್ಯೂಸ್ ಆಗಿ.
ಬಾ ಬೈ, ಎಂಟ್ರಿ ಮಾಡು.
ಬಾ ಬಾ ಬಾ.
ಎಂಟ್ರಿ ಬಾ.
ಬಾ ಸಿಟಿ ಹೊಡಿ.
1 2, ಹಾ ಬಾ. ಅಲ್ಲ, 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 ಅಲ್ಲ.
ನೀವು ಹುಡುಗಿ ಹೆಂಗದ?
ಎಷ್ಟು ಮಂದಿ ಬೈ?
ಬಾರೋ ಬೈ, ಬಾ.
ಹುಡುಗರು ಹುಡುಗರು ಎರಡು ಮಂದಿ ಇದಾರಪ್ಪ ಇಲ್ಲಿ.
By by Prajwal remind.
ಹಾ. ಯಪ್ಪ, ಏನ್ ತೆಗಿತಾನ ಕಂಟೆಂಟ್ ಯಾವ?
ಅವ್ರಿಗೆ ನೋಡಕ್ ಬಂದಿದೆ, ಅವ್ರಿಗೆ ನೋಡಕ್ ಬಂದಿದೆ.
ಹೊಡಿತಾವ.
ಲಿಫ್ಟ್ ಲಿಫ್ಟ್ ಕಿಸ್.
ಆಕ್ಷನ್.
ಏನ್ ಮಾಡ್ಬೇಕು ಗೊತ್ತಾಗಲ್ಲ.
ಅಯ್ಯ, ನೀವು ಅವ್ರ ಪ್ರಜ್ವಲ್ ಅವ್ರಿಗೆ.
ಏ ಬೈ, ನಮ್ದು ಮೆಮೊರಿ ಕಾರ್ಡ್ ತುಂಬತ್ತ, ಲಘು ಲಘು ಬಾ.
ಅಯ್ಯ, ಇಲ್ಲ, ಪ್ರಜ್ವಲ್ ಅವ್ರ ಮನೆ ಒಳಗಡೆ ಎಲ್ಲ ಕರ್ಕೊಂಡ್ ಬಂದೈತಿ ನಿಮ್ಗ್ ನೋಡಾಕ.
ಏ ಬಾರೋ ಬೈ.
ನೀವು ಹುಡುಗಿ ಹೆಣ್ ನೋಡಾಕತ್ತೀವಿ ನಿಮ್ಗೆ. ಅವ್ರಿಗೆ ಹೆಣ್ ನೋಡಾಕತ್ತೈತಿ. ನೀವು ಓಕೆ, ಡನ್.
ಬೈ, what is ಬರ್ರಿ.
ನೀವು ಬರ್ಬೇಕು.
ಚಾ ಚಾ.
ಇದು ಎಲ್ಲಿ ನನ್ನ ನಂಬರ್ ಬಂದು?
ದೋಸ್ತ, ನಾವು ಅಲ್ಲಿ ಇದಕ್ಕೆ ನಾವು ಹೋಗ್ಯೋ.
ಏ ಬಾರೋ ಬೈ.
ಬರ್ಲಿ.
ಬೈ, ನಂಗೆ ಪೇಪರ್ ಫೀಲ್ ಹೊಂಟದ ಎಲ್ಲ ಮೊಬೈಲ್.
ಯಾವ್ದೇ
ಬರವ ನಾವು ಹೊರಗೆ ಬರವಲ್ಲ ಇವ. ತೀರಾ ಅದ ಸ್ಕಿಟ್ ಐತ ನೋಡ ಒಂದು.
ಏ ಬಾರೋ ಲಘು.
ನಾವ್ ಎಕ್ಸ್ಪ್ರೆಷನ್, ನಾವ್ ಹುಡುಗ ಕಡ್ದವ್ರಪ್ಪ.
ಇವ್ ಮೋಸ್ಟ್ಲಿ ಇದ ಸ್ಕಿಟ್ ಇರ್ಬೇಕು ಇವ್ನ. ಅಲ್ಲೇ ಹೊರ ಅಟ್ಟ ಅಡಿಗೆ ಅಡಿಗೆ ನೋಡತ್ತ.
ಬಾ.
ಬಾರಪ್ಪ.
ಏನ್ ಫಿಗರ್?
ಏ, ಬರ್ರಿ ಬರ್ರಿ ಬರ್ರಿ.
ಏನ್ ಫಿಗರ್ಪ ಇದು?
ನಮಸ್ಕಾರ.
ಸರ್, ಸೀದಾ ಕುಂದ್ರಿ.
ಹಾ.
ಶಾಸ್ತ್ರ ಅಂತ? ನಿಮ್ ಸೆರಗ ಸರಿ ಮಾಡ್ಕೊತ ಸರ್. ಎಲ್ಲ ಕಾಣತ್ತಿತ್ತು.
ಅಮ್ಮಿ, ಅಮ್ಮಿ, ಹುಡುಗಿ ಹುಡುಗ.
ಇವ್ರ.
ಕೈ ಹೊಡಿಬೇಡ್ರಿ ಹಂಗೆ. ಇವಾಗ ನಮ್ಮ ಹುಡುಗ ಇಷ್ಟ ಆದ, ನಮ್ಮ ಹುಡುಗ ಇಷ್ಟ ಆದ.
ತುಂಬಾ ಇಷ್ಟ. ಅವನಲ್ಲ ನೀವು.
ಇಲ್ಲ.
ಪಕ್ಕ ಡ್ರಮ್ ಹೋಗಿರಿ.
Cooker cooker cooker.
Whole life in 2 minutes.
By ಬಾ ಸಾಕ್ ಬೈ.
ಈಗ ನಗಸ್ಬೇಕು, ಇದು ಒಂದು ದೊಡ್ಡ ಸ್ಪರ್ಧೆ ಆಗೈತಿ, ಈಗ ನಗಸ್ಬೇಕು ನಾವು ಸ್ಟಾರ್ಟಿಂಗ್.
ಬಾಯಲ್ಲಿ ನಗಸ್ಬೇಕಂತ ನೀವು ಟ್ರೈ ಮಾಡಕತ್ತೀರಿ, ನಾವು ನಗಕತ್ತಿಲ್ಲ, ಅದನ್ನೇ ಕಂಟ್ರೋಲ್ ಮಾಡಕತ್ತೀವಿ.
ಅಣ್ಣ ಇವನ್ ಇಲ್ಲ, ಇವನ್ ಈ ಅಣ್ಣ ನೋಡಿ ನಗಾತಿಲ್ಲ ಅಂದ್ರೆ ಏನ್ ಹೇಳ್ಬೇಕು ನಿನಗ? ಬೈ, ಈ ಅಣ್ಣ ನೋಡಿ ನಗಾತಿಲ್ಲ ಅಂದ್ರೆ ನಿಂಗ್ ಬಿಗಿ ಹಿಡ್ದದಿ ಅತ್ತಾರ ನಮ್ ಕಡೆ.
ನಗಬಾರ್ದು.
ಇನ್ನೊಂದು ನಿಮಿಷ ಟೈಮ್ ಕೊಡ್ರಿ.
ಕಂಟ್ರೋಲ್ ಮಾಡ್ಕೊಳ್ಳೋದು ನಂದು ಮೇನ್ ಇಂಟೆನ್ಷನ್ ಅದ ಐತಿ.
ಬೈ, ನೀನ್ ನಗಸ್ತು ನೋಡಿ, ನಗಸ್ ಬೈ. 1, 2, 3, ನಗಸ್ತಿ ಬೈ.
ಎಲ್ಲಿ ಇರ್ತಾರೆ ಅಲ್ಲೇ ಕುಂದ್ರಬೇಕು.
ಹಾ, 1 2 3 ಸ್ಟಾರ್ಟ್ ಮಾಮು.
ಏ ತಮ್ಮ, ಏ ತಮ್ಮ, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ನಗಾಕತ್ತಾನವ ಒಳಗ. ಅಲ್ಲಿ ನೋಡಲ್ಲಿ.
ಅವ ಮಾಡಿದ ಕರೆ ನಾವು.
ಏನ್ರಿ ಮಾಡ್ರು. ಮಜಾ ಬರ್ಲಾಗ್ಯದ.
ಲಗಿ ಬರೋದೈತಿ, ಸೀರಿಯಸ್ ಮಾಡ.
That's what ನಾ ಗೇಮ್ ನಾವು ಕಂಟ್ರೋಲ್ ಮಾಡ್ಬೇಕು, ನೀವು ನಗ್ಸಕ್ ಟ್ರೈ ಮಾಡ್ಬೇಕು. ಅದೇ ಇಲ್ಲ.
ನೀವು ನಗಸ್ತೀರ, ನೀವು ನಗಸ್ತೀರ ನಮ್ಗೆ.
ಏ ಬರ್ಪ, ನಗಸ್ಬೇಕು.
ನಗಸರಿ.
ಕಂಪ್ಲೀಟೇ ಮಾಡಿ.
ನಗಸರಿ ನಗಸರಿ.
ಏನು ಹೋಗಮ್ಮ ಮುಂದೆ ಎದ್ದೋಗೋದು ಬೇಡ.
ಏ ಇಲ್ಲ ಇಲ್ಲ, ಕುಂದ್ರದು ಕುಂದ್ರದು, ಎದ್ದಿಲ್ಲ. ನಾನು ಬೇಕಾದ್ರೆ ಡಾನ್ಸ್ ಮಾಡ್ತೀನಿ ಅವ್ರ ಮುಂದೆ.
ನಾವು ಡ್ಯಾನ್ಸ್ ಮಾಡ್ತಿದ್ವಿ ಬೈ.
ಆಯ್ತು ನಗಸ್ರಿ ಮತ್ತೆ.
ಅಮ್ಕು ಡುಮು ಡುಮಾ ಡುಮಾ. ನಗಲೆ ಅಂದ್ರೆ ಅವ್ರಿಗೆ ಕಾಮೆಡಿ ಸೆನ್ಸ್ ಇಲ್ಲ.
ಇಲ್ಲಿ ನೋಡು.
ಏ ಇಲ್ಲ ಇಲ್ಲ ಇಲ್ಲ.
ವಿಡಿಯೋ ಮಾಡ.
ನಮ್ಮ ನಗಸರಿ ನಾನು.
ವಿಡಿಯೋ ನೋಡ್ತಾನ, ನಗ ಹೆಂಗ್ ಬರುತ್ತ?
ಒಟ್ಟು ಸೀರಿಯಸ್ ಅದ ಬೈ ಒಳಗ.
ಹಂಗಾಗಿದ್ರೆ ನಾವ್
ಈ ಲೆವೆಲ್ ಸೀರಿಯಸ್.
ಏ ಇಲ್ಲ ಇಲ್ಲ, ಏ ಇಲ್ಲ, ನಗಸರಿ ನಗಸರಿ.
ಏ ಇಲ್ಲ, ಸಂಬಂಧ ಇಲ್ಲ, ವಿಡಿಯೋ ನೋಡ್ಬೋದು, ತಳಗಿಟ್ಟ ನೋಡು.
ಅಲ್ಲ.
ಏ, ಇಲ್ಲ ಬೈ, ನಗಸ್ರಿ ಬೈ, ಜಲ್ದಿ ನಗಬೇಕು ನಾ.
ಪಟ್ನಂತ ನಗರ ಇಲ್ಲ, BP high ಆಗಿ ಏನ್ರ ಆಗಂಗಿಲ್ಲ ನೋಡ್ರಿ.
ನಗಸ್ ನಗಸ್.
ನಗಿನ ಬರೋಲ್ ನನಗೆ.
ಬರ್ಬೇಕ.
ನೀವು ಹೆಂಗ್ ಪಿಟ್ ಹಿಡ್ದಿದ್ರಲ್ಲ ಬೈ, ಅದಕ್ಕೆ ಪಿಟ್ ಹಿಡಿತೀವಿ ನಾವು.
ಏನ ಹಂಗ ಕಾಮನ್.
ಬೈ, ಹಾ ಹಾ ಆಯ್ತು ಹೋಗ್ಲಿ, ಆಯ್ತು ಹೋಗ್ಲಿ, ನಾವ್ ಅದೀವಿ. ಒಂದ್ ಹೋಗ್ಲಿ, ನಾವ್ ಅದೀವಿ ಇನ್ನ ಜೀವಂತ.
ಆಗಲೇ ನೋಡಿ ನಾನು ಹಾಕಿದ್ದೆ.
ಆಯ್ತು ಹೋಗ್ಲಿ ಬೈ.
ನೀವು ನಾಲ್ಕು ಮಂದಿ.
ಭಾಳ ಸೀರಿಯಸ್ ನೋಡ್ತಿ, ಹೊಡೆದು ಬಿಟ್ರಿ ಮತ್ತೆ ನಮ್ಗೆ.
ಏ, ಇಲ್ಲ ಬೈ, ನಾವು ಸೀರೆ ಈಗ ಯಾಕಂದ್ರ ನಿಮ್ ನೋಡಿ.
ಏ, ಇಲ್ಲ ಇಲ್ಲ, ನೀವು
ಇಲ್ಲ ಇಲ್ಲ, ನಿಮ್ ನೋಡಿ ಕಲಿತೀವಿ ನಾವು. ಪಿಟ್ ಹಿಡಿದ ನೀವು ಪಿಟ್ ಹಿಡಿಯೋದು ನಾವು ನೋಡಿ ಕಲಿತೀವಿ ನಾವು. ಯಾಕಂದ್ರ ಸ್ಟಾರ್ಟಿಂಗ್ ನೀವು ಹಿಂಗ್ ಮಾಡಿದಾಗ ನಾವು ಮಾಡಿದ್ದೆ ತುಕ, ಅವಾಗ ನಾವು ಸೀರಿಯಸ್ ಆಗ್ತಿದ್ವಿ. ನಗ್ತಿದ್ದಿಲ್ಲ ಮತ್ತೆ.
ಏ ಬೈ, ಈಗ ಈಗ ಗೇಮ್ ನಡೆದಿಲ್ಲ ಈಗ ಸದ್ಯಕ್ಕೆ, ಅವು ಇವ್ ಮಾತಾಡೋದು.
ಗೊತ್ತೇನ್ ಬೈ, ನಾವು ಸ್ಟಾರ್ಟಿಂಗ್ ನೀವು ಹಿಂಗ್ ಮಾಡ್ತಾರ ಗೊತ್ತಿತ್ತು, ನಾವು ಬಾಯಿ ಇದ್ರಾಗ ಹಿಡಿತಿದ್ವಿ ನಾವು.
ಏ, ಅವ ಮಾತಾಡೋದು ನೀವು.
ಗೇಮ್ ಸೀರಿಯಸ್ ತಗೊಂತಿದ್ದಿಲ್ಲ ಬೈ ನಾವು.
ನಗಸ್ ನಗಸ್.
ಗೇಮ್ ಸೀರಿಯಸ್ ತಗೊಂತಿದ್ದಿಲ್ಲ ಅದನ್ನ.
ಏ ಇಲ್ಲ ಇಲ್ಲ, ಬೈ ಬೈ, ನಗಸ್ರಿ ಟೈಮ್.
ಬೈ, ನಾನು ನೋಡಬೇಡ್ರಿ ನೀವು ಹೇಳ್ತೀನಿ.
ಬೈ, ನಗಸ್ರಿ ಬೈ. ಬೈ, ಇಷ್ಟ ಇಷ್ಟ ನಾಕ ಹಿಂಗ್ ಮಾಡ್ರಿ ಅದು ಇಲ್ಲ ಅದಲ್ಲ ಹಂಗ ನಗ್ಬೇಕು. ಏ ಇದಲ್ಲ, ನಾ ಹೇಳಾತೀನಿ. ಏ ಹೇಳಾತಿನ ನಾ ಒಟ್ಟ ನಾ ಬೈ, ನಾ ನಗುದು ಇಲ್ಲ, ನೀವು ನಗಸ್ರಿ ಬೇಕಾರ.
Okay okay okay.
ಇದ್ರ ಮ್ಯಾಲ ಮಾತಾಡಿ ನಕ್ಕರ್ ಮಾತ್ರ
ಹ್ಮ್ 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 ಆತ, ಡನ್.
ಮೂರ್ ನಿಮ್ಮನ್ ಅದು ಪಾಯಿಂಟ್, ಮೂರ್ ನಿಮ್ಮನ್ ಹಾಕ.
ನಗಸ್ರಿ ಬೈ.
ನಗಸ್ ಬೈ ನೀನು. ನಮ್ ಪಿಚ್ಚಿಗೆ ತಡಿ, ಹುಲಿ ಪಿಚ್ಚಿಗೆ ರೊಚ್ಚಿಗೆ ಅದು ಬಿಡುದು ಲಗಾಸ್ ಬೈ.
ಅಣ್ಣ, ಈ ಕಡೆ ನೋಡೋಣ, ಬೇರೆ ಕಡೆಗೆ ಈ ಕಡೆ ನೋಡ್ಬೇಕು ನಾವು.
ಇಲ್ಲ ಇಲ್ಲ.
ಬಾ ಪಿಟ್ ಹಿಡ್ದು ನಾನು ನಗಸ್ನಿ.
ಅಲ್ಲ ಅಲ್ಲ, ಅಲ್ಲಿ ಅಲ್ಲಿ ಹೋಗ್ತೀನಿ ತಡಿ. ಬೈ, ನಿಮ್ಮ ಹುಡುಗಿ ಏನಂತ?
ಬೈ, ಇವನ್ ಸಂಬಂಧ.
ಏ, ಇಲ್ಲ ಇಲ್ಲ, ಮಾತಾಡ್ಸಲ್ಲ ನಾವು ಮಾತಾಡೋದಿಲ್ಲ, ಸುಮ್ಮನೆ ನಗಸ್ಬೇಕು.
ಇಲ್ಲ ಇಲ್ಲ, ಸ್ವಲ್ಪ ಅವಾಗ.
ನಗವಾಡ.
ನಾ ಸತ್ರ
ಸಾಯ್ತೀನಿ, ಹಂಗ ಸಾಯ್ತೀನಿ.
Done done done.
ಸ್ವಲ್ಪ ಹೆಣ್ಣು ಮಕ್ಕಳು ಕಣ್ಣನ್ನು ಮುಚ್ಬೇಕ.
ಇಲ್ಲ ಇಲ್ಲ.
ಏ ಬೈ, ಹೊಲಸ್ ಮಾಡ್ಬೇಡ್ರಿ ಬೈ. ನಿನ್ ಮ್ಯಾಟರ್ ನನಗಾಗತ್ತೇನೆ, ನಿನ್ ಮ್ಯಾಟರ್.
ಅವನ ಅಕ್ಕನ ಅಣ್ಣ ಅವ.
ಏ ಇಲ್ಲ ಇಲ್ಲ ಇಲ್ಲ, ಹೊಲಸು ಮಾಡ್ಬಾರ್ದು.
3, 2, 1.
ಯವ್ವೋ.
ಯವ್ವೋ ಯವ್ವೋ ಯವ್ವೋ. ಜ್ಯೂಸ್ ಕುಡಿತೀರಾ?
ಬೈ, ಇದನ್ನ ಹೇಳಿ ನಗಸ್ಬೇಕನಾತ್ರ.
ಇಲ್ಲ ಇಲ್ಲ, ನಾವು ಟ್ರೈ ಮಾಡತ್ತೀವಿ ತಡ್ರಿ.
ಏನ್
ನೀವು 5 ನಿಮಿಷ ಟ್ರೈ ಮಾಡ್ರಿ ಆ ಕಡೆ ನೀವು.
ಬಿಗಿಡ್ಕರ್ರಿ ಒಟ್ಟ ಸಟ್ಟು ಬಿಡ್ಬಾರ್ದು.
ಏ, ಇಲ್ಲ, ನಾ ಸಟ್ಲಿ ಬಿಟ್ಟಿನಿ, ನಾ ಒಟ್ಟ ನಗುದ ಇಲ್ಲ.
ನೀವು ಮಾತಾಡಬೇಡ್ರಿ ನಗದಿಲ್ಲ ಅಂದ್ರೆ.
ಇಲ್ಲ, ಇಲ್ಲ.
ಉಳ್ದ್ರಿ ಮಾತಾಡ್ಬೇಡ, ನಗದಿತ್ತಂದ್ರೆ ಇಟ್ಟೆ ಮಾತಾಡ್ರಿ, ಸುಮ್ಮನೆ ನಮ್ಗೆ ಡಿಸ್ಟರ್ಬ್ ಮಾಡ್ಬೇಡ.
ನಕ್ಕಂತ ಮಾತಾಡ್ತಾರ ಅವ್ರು.
ಏ ಅವ ಇಲ್ಲ, ಅವ ಹೋಗ್ಯಾನ ಅವ. ಏ, ಇಲ್ಲ ಇಲ್ಲ, ಅವ ಹೋಗ್ಯಾನ. ಏ, ಇಲ್ಲ, ನಾ ಇವ್ನ್ ನಗಾಕತ್ತೀನಿ. ಏ ಏ ಇಲ್ಲ, ಇವ ಹೋಗ್ಯಾನ, ಇವ ಇಲ್ಲ ಬೈ, ಏ ಸುಮ್ನಿರಿ. ಮೂರ್ ಮಂದಿ ಇದ್ದಲ್ಲ ಬೈ.
ನಿದ್ದೆ ಬರತ್ತಿಲ್ಲ.
ಇವ್ರು ಎಷ್ಟ್ ಸಲ ನಗ್ತಾರ ಮತ್ತಿಲ್ಲ.
ಅಣ್ಣ ಅಂದ್ರು
ಹಾ, ತಡಿ ಒಂದ್ ನಿಮಿಷ. ಈಗ ನಗ್ದಿ, ಈಗ ಒಂದ್ ಟೈಮ್ ಪಾಸ್ ಆದ್ನಿ.
ನೀವು ಮತ್ತೆ
ಬೇಕೇನೇನು?
ಬ್ಯಾಕ್ಗ್ರೌಂಡ್ ಹಾಕಿ ಕೊಡ್ತಾರೆ. Okay okay.
Background ನೀವು ಚಾಲು ಮಾಡಿ.
ನಾನು ಕೊಡಿ.
ಏ ಬೇಡ, ನೀವು ಸುಮ್ಮನೆ
Start start.
Okay.
Ready ready, 3, 2, 1. Starting ಸ್ವಲ್ಪ ಸ್ವರ ಕೊಡ್ತಾ ಆಮೇಲೆ.
ಅವಶ್ಯ.
ಇಷ್ಟ ಮಾಡಿಲ್ವ ನೀನು? ಇಷ್ಟ ಮಾಡಿಲ್ವ ನೀನು?
ಏನ್?
LKG ಹುಡುಗರ ಇನ್ನ ಚಲೋ ಮಾಡ್ತಾರೆ.
ಗೈಸ್, ಎಲ್ಲ ಕಾಮಿಡಿ ಮಾಡಿ ನಗಾಲ ಅಂದ್ರೆ ಏನ್ ಹೇಳೋದು ಹೇಳ್ರಿ ನನಗ.
ಸ್ಟ್ಯಾಂಡ್ ಮಾಡ್ಬೇಕು, stand by, stand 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 by.
What a move, what a move.
By, stand stand.
ಇಷ್ಟೆಲ್ಲ ಸಮಯ ಗೇಮ್ಸ್ಗಳನ್ನ ಆಡಿದ ನಂತರ ನಾವು ಈಗ ಚಹಾ ಕುಡಿಯಾಕ ಒಂದು
ಹೊಂಟಿವಿ. ಫುಲ್ ಸೀರಿಯಸ್ ಆಗಿ.
ಫುಲ್ ಸೀರಿಯಸ್ ಗೇಮ್ ಅನ್ನ ಗೇಮ್ ಆಗಿ ತಗೋರಿ, ಎಂಜಾಯ್ ಮಾಡ್ರಿ. ಆದ್ರೂ ಬೈನಿ ಫುಲ್ ಅನ್ನ ನೋಡ್ರಿ, ಎಲ್ಲಾರು ನಕ್ಕ ಬಿಡ್ತಿದ್ರಿ.
ಏನೋ ಏನ್ ಮಾತಾಡ್ತಿದ್ಯಾ?
ಇನ್ನೊಂದು ಅಂದಲ್ಲ, ಇನ್ನೊಂದೇನೋ ಅಂದಲ್ಲ. ನಿಮ್ಮ
ಆದ್ರೂ ವಯಸ್ಸ ಈಗ ಸ್ವಲ್ಪ ಟೀಗೆ ಕುಡಿನೋ ಅಂತ ರಾತ್ರಿ 12 ಆದ್ರೂ ಟೀ ಬೇಕು, ಅದೊಂಥರ ಮಜಾ, ಅದ್ರಾಗ ಒಂಥರ ಕಿಕ್ ಇರ್ತೈತಿ. ಇಷ್ಟೊತ್ತವರೆಗೂ ತುಂಬಿರುವಂತಹ ಕುರ್ಚಿಗಳೆಲ್ಲ ಈಗ ಖಾಲಿ ಖಾಲಿ ಆಗ್ಯಾವ. ಇಷ್ಟೇ ನಾವೇ ಮಾತು ಪೂರ್ತಿ ಖಾಲಿ ಖಾಲಿ ಆಕತಿ.
Okay, done.
Full serious ಅದ ರೀ, ಫುಲ್ ಸಿಕ್ಕಾಪಟ್ಟೆ ಸೀರಿಯಸ್ ಅಷ್ಟೇ. ಲೈಟ್ ಹೆಂಗೈತೆ ಲೈಟ್?
ಎಲ್ಲೋ ಜಾತ್ರೆ ಮಾಡ್ಬಿಟ್ರ.
ಜಾತ್ರೆ ಮಾಡಿಬಿಟ್ಟಾರ. ಎಲ್ಲೋ ಚಾ ಕುಡಿಯಕ್ಕೆ ಕರ್ಕೊಂಡ್ ಬರ್ತಂದೆ, ಎಲ್ಲೋ ಹಾಸ್ಪಿಟಲ್ ಕರ್ಕೊಂಡ್ ಬಂದಾರಲ್ಲ. ಏನಿದೆ ಸಂಶೋಧನಾ ಕೇಂದ್ರ ಇದು.
ಇಲ್ಲಿ ಯಾರು ನಗ್ಬೇಡ್ರಿ.
ನೋಡ್ರಿ. ಇಲ್ಲಿ ಏನಪ್ಪಾ ಅಂದ್ರ ಚಾ ಕುಡಿದ್ರ ಮನುಷ್ಯ ಆರೋಗ್ಯ ಅಂತ ಇರ್ತಾನ್ರಿ. ಸೊ ಅಂತಾರ ಅನ್ಹೆಲ್ದಿ ಆಗಲ್ಲ. ಸೊ ಚಾ ಕುಡಿಬೇಕಂತ ನಾವು ಹಾಸ್ಪಿಟಲ್ ಬಂದಿರಿ. ಹಾಸ್ಪಿಟಲ್ದಾಗ ಚಾ ಕುಡಿದ್ರ ಆರೋಗ್ಯವಾಗಿರ್ತೀವಿ ನಾವು, ಅನ್ಹೆಲ್ದಿ ಇರಲ್ಲ.
ಯಪ್ಪ, ಇಟ್ಟೆಲ್ಲ ಗೊತ್ತೇ ಇದ್ದಿದ್ದಿಲ್ಲ.
ಅಮ್ಮ, ನಾನು ಬೆಕ್ಕು.
ಏನೇನೋ ಹೇಳಿದ್ವು ಅಣ್ಣ, ಏನು ಏನ್ ನಂಗೇನ್ ತಿಳಿಲಿಲ್ಲ ಮತ್ತೆ.
ಅಮ್ಮ, ನಾನು ಬೆಕ್ಕು.
ಬೆಕ್ಕು.
Happy birthday, happy birthday.
Happy birthday.
Sorry, sorry, sorry.
ಸಂತೋಷವೇ.